ನೋಡಿ, ಕೇಕನ್ನೀಗ ನಾನು ನೀಟಾಗಿ ಕಟ್ ಮಾಡ್ತಾಯಿದ್ದೀನಿ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಕಟ್ ಆಗ್ತಾ ಇದೆಯಲ್ಲ ನೋಡಿ. ಈಗ ಮಿಡ್ಲಲ್ಲಿ ಕಟ್ ಮಾಡಿದ್ದೀನಿ ಕೇಕ್. ನೋಡಿ ಎಷ್ಟು ಚೆನ್ನಾಗಿ ಸ್ಪಂಜಾಗಿ ಬಂದಿದೆಯಲ್ಲ. ನೀವು ಒಮ್ಮೆ ಈ ಥರ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಇವತ್ತು ಶನಿವಾರ, ನಿನ್ನೆ ಗೌರಿ ಪೂಜೆದ ವಿಡಿಯೋ ಬಿಟ್ಟಿದ್ದೇನೆ, ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಗೌರಿ ಪೂಜೆ ಬೆಳಗ್ಗೆ, ಇವತ್ತು ಬೆಳಗ್ಗೆ ಪೂಜೆ ಇಳೋಕ್ಕಿಂತ ಮುಂಚೆ ನಾವು ಪೂಜೆ ಮಾಡಬೇಕಾಗತ್ತಲ್ಲ, ಪೂಜೆ ಮಾಡಿದ್ದೇನೆ. ಈಗ ಪೂಜೆ ಎಲ್ಲ ಆಗಿದೆ ನೋಡಿ ಇಲ್ಲಿ. ಪೂಜೆ ಎಲ್ಲ ಆಗಿದೆ ಫ್ರೆಂಡ್ಸ್. ಈಗ ಪೂಜೆ ಮಾಡಿದೆ. ಪೂಜೆ ಮಾಡಿ ಒಂದು ಸ್ವಲ್ಪ ಹೊತ್ತು ಬಿಟ್ಟು ದೇವರನ್ನ ಇಳುತ್ತೀನಿ ನೋಡಿ. ಥರ ಈಗ ಪೂಜೆ ಮಾಡಿದ ಮೇಲೆ ಒಂದು ದಾಸವಾಳ ಹೂವು ಅದು ಇಟ್ಟು ಪೂಜೆ ಮಾಡಿದ್ದೇನೆ. ಇನ್ನು ಪೂಜೆ ಇಳಬೇಕು, ಸ್ವಲ್ಪ ಟೈಮ್ ಆಗಲಿ. ಪೂಜೆ ಮಾಡಿದ ತಕ್ಷಣ ಇಳಬಾರ್ದು. ಹಾಗೆ ನಮ್ಮ ಶ್ರೇಯಮ್ಮರು ಸೀರೆದು ಫಾಲ್ ಇದು ಮಾಡ್ಕೊತ ಕೂತಿದ್ದಾರೆ. ಹುಷಾರಿಲ್ಲ, ಅದನ್ನಾದರೂ ಮಾಡಮ್ಮ ಕೂತಲ್ಲೇ ಅಂಥೇಳಿ ಇದನ್ನು ಮಾಡಿದ್ದೀನಿ ಫ್ರೆಂಡ್ಸ್. ಅವಳಿಗೆ ಬಿಟ್ಟಿದ್ದೀನಿ. ಇಲ್ಲಿ ಚಹಾ ಮಾಡಿದ್ಲು, ಚಹಾ ಕಾಯಿಸ್ಕೊತಾ ಇದ್ದೀನಿ. ಕರೆಂಟ್ ಹೋಗಿದೆ. ಇಲ್ಲಿ ಊದು ಹಾಕಿದ್ದೀನಿ, ನನಗೆ ಮಾತಾಡ್ಲಿಕ್ಕೆ ಬರ್ತಾಯಿಲ್ಲ, ಊದು ಬಾಯಿಗೆ ಹೋಗ್ತಾಯಿದೆ ನೋಡಿ. ಪೂಜೆ ಮಾಡಿದ್ದೇನೆ, ಇಲ್ಲಿ ಕೂಡ ಜಗಲಿ ಮೇಲೆ ಪೂಜೆ ಆಗಿದೆ. ಈಗ ಇದೊಂದು ಸ್ವಲ್ಪ ಚಹಾ ಕುಡಿತೇನೆ. ಚಹಾ ಕುಡಿದು ಬಿಸಿಲು ನೋಡಿ ಯಾವ ಥರ ಬಿದ್ದಿದೆ, ಕಾಣ್ತಿರ್ಬೋದು, ಸಿಕ್ಕಾಪಟ್ಟೆ ಬಿಸಿಲು ಬಿದ್ದಿದೆ. ಬೇಸಿಗೆಯಲ್ಲಿ ಯಾವ ಥರ ಬಿಸಿಲು ಬೀಳುತ್ತಲ್ಲ ಅದೇ ಥರ ಬಿಸಿಲು ಬಿದ್ದಿದೆ, ಅಷ್ಟು ಜೋರಾಗಿ. ಖರೆ ಯಾವಾಗ ಮಳೆ ಬರುತ್ತೋ ಗೊತ್ತಿಲ್ಲ ಅದು ಕೂಡ. ಅದಕ್ಕಾಗಿ ಬಟ್ಟೆ ಇದೆ, ಬಟ್ಟೆ ತೊಳೆದು ಹಾಕ್ತೀನಿ ಮೊದಲಿಗೆ. ನೀರೊಂದು ಬಂದಿಲ್ಲ. ಹೊರಗಡೆ ಒಲೆಯಾಗ ಉರಿ ಕೂಡ ಹಚ್ಚಿದ್ದೀನಿ. ಶ್ರೇಯನಿಗೆ ನೀರಿಟ್ಟಿದ್ದೀನಿ ಸ್ನಾನಕ್ಕೆ. ನಾನು ಬಿಸಿನೀರು ತೊಗೊಂಡ್ಬಂದೆ. ಈಗ ಇವರು ಇಲ್ಲಿ ಕೂತಾರೋ ಫ್ರೆಂಡ್ಸ, ಪೂಜೆ ಮಾಡಿ ಆಗಿದೆ. ಬಿಸಿಲಂತೂ ಫುಲ್ಲಿದೆ. ಪೂಜೆ ಇಳಿ ಬಟ್ಟೆ ತೊಳಿಲಿಕ್ಕೆ ಹೋಗ್ಬೇಕಂತ ಮಾಡಿದೆ. ಜೋರು ಬಿಸಿಲಿದೆ, ಅದಕ್ಕೆ ಶ್ರೇಯನಿಗೆ ಬಟ್ಟೆ ತೊಳಿಲಿಕ್ಕೆ ಹೇಳ್ತೇನೆ, ನಾನು ಪೂಜೆ ಹೇಳ್ತೀನಿ. ಮತ್ತು ಬ ಮಳೆ ಬಂದರೆ ಆರೋದಿಲ್ಲ ಬಟ್ಟೆಗಳು, ಅದಕ್ಕಾಗಿ ಫ್ರೆಂಡ್ಸ ಈಗ ಬೇಗ ಬೇಗ ಅದಷ್ಟು ಕೆಲಸ ಮಾಡ್ಕೋತೀನಿ ನೋಡಿ ಫ್ರೆಂಡ್ಸ. ಇವತ್ತೆಲ್ಲ ವಾಕ್ ಮಾಡಲಿಕ್ಕೆ ಆಗಲಿಲ್ಲ ಬೆಳಗ್ಗೆಯಿಂದ. ಏನು ಗುಡ್ ಮಾರ್ನಿಂಗ್ ಹೇಳಿದೆ ಅಷ್ಟೇ, ಕರೆ ವಾಪಸ್ ಬಂದಿಲ್ಲ. ಈಗ ಕೇಕ್ ಮಾಡ್ತಾಯಿದ್ದೀನಿ. ಮ್ಯಾಂಗೋ ಇತ್ತು ಒಂದು, ಮಾವಿನ ಹಣ್ಣು ತಂದಿದ್ರು ಯಜಮಾನ್ರು. ಕೇಕ್ ಮಾಡ್ತಾಯಿದ್ದೀನಿ ನೋಡಿ ಇಲ್ಲಿ. ಮೇಲ್ಗಡೆಯಿಂದ ಇದನ್ನು ಮಾಡ್ತಾಯಿದ್ದೀನಿ, ಚಂದ ಕಾಣಲಿ ಅಂಥೇಳಿ ಡೆಕೋರೇಷನ್ ಮಾಡ್ತಾಯಿದ್ದೀನಿ ನೋಡಿ. ಎರಡು ಕಲರಿಂದ ಈ ಥರ ಮಾಡಿದರೆ ತುಂಬ ಚಂದ ಕಾಣಿಸುತ್ತೆ ನೋಡಿ. ಈಗ ಬೇಯಲಿಕ್ಕೆ ಇಡ್ತೇನೆ.
ಅಲ್ಲಿದೆ ನೋಡಿ, ಆ ಥರ ಮಾಡಿದ್ದೀನಿ. ನೋಡು ಹೇಗೆ ಬರುತ್ತೆ ಅಂಥೇಳಿ. ನೋಡಿ, ಈ ಥರ ಈಗ ರೆಡಿ ಮಾಡ್ಕೊಂಡಿದ್ದೇನೆ. ಆಲ್ರೆಡಿ ಇಲ್ಲಿ ಕುಕ್ಕರಲ್ಲಿ ಇದು ಕೂಡ ಕಾಯ್ಲಿಕ್ಕೆ ಇಟ್ಟಿದೆ. ಕುಕ್ಕರ್ ಫ್ರೀ ಹಿಟ್ ಮಾಡಲಿಕ್ಕೆ ಪ್ರೀ ಹಿಟ್ ಆಗಿದೆ, ಕಾಣಿಸ್ತಿರ್ಬೋದು ನಿಮಗೂ ಕೂಡ. ನೋಡಿ ಇಲ್ಲಿ ಈಗ ಪ್ರೀ ಹಿಟ್ ಆಗಲಿ ಫ್ರೆಂಡ್ಸ್ ಅದ ಕೇಕ. ನಾನು ಇದೆಲ್ಲ ಪದಾರ್ಥಗಳನ್ನು ಇಲ್ಲೇ ಇಟ್ಕೊಂಡ್ಬಿಟ್ಟಿನಿ ನೋಡಿ, ಇಲ್ಲೇ ಇಟ್ಟು ಈಗ ಇದು ಬೇಕಿಂಗ್ ಪೌಡರು, ಇವು ನೋಡಿ ಎಲ್ಲ ಟುಟಿ ಫ್ರೂಟಿಗಳನ್ನು ಫ್ರಿಜ್ಜಲ್ಲಿ ಇಡ್ತೇನೆ. ಮೈದಾ ಹಿಟ್ಟು. ಈಗ ಒಂದಿಷ್ಟು ಪಾತ್ರೆಗಳದ ನಾನು ಕೇಕ್ ಮಾಡಿರೋದು ಇದು ಎಲ್ಲ. ಈಗ ಪಾತ್ರೆ ತೊಳಿತೀನಿ ಮೊದಲಿಗೆ, ನಂತರ ಅಡುಗೆ ಸ್ಟಾರ್ಟ್ ಮಾಡ್ಕೋತೇನೆ ಫ್ರೆಂಡ್ಸ್. ಫ್ರೆಂಡ್ಸ್ ಆಲ್ರೆಡಿ ಏಳು ಗಂಟೆ ಆಗಕ್ಕೆ ಸಾಯಂಕಾಲ. ನಾನು ಕೇಕ್ ಎಲ್ಲ ಮಾಡಿ ಇಲ್ಲೆಲ್ಲ ಪಾತ್ರೆ ತಂದಿಟ್ಟೆ, ಗ್ಯಾಸ್ ಕಟ್ಟೆಲ್ಲ ಕ್ಲೀನ್ ಮಾಡಿ ಬರೋ ಅಷ್ಟರಲ್ಲಿ ನೋಡಿ ಮಳೆ ಅಂತೂ ಫುಲ್ಲು ಸ್ಟಾರ್ಟ್ ಆಗಿಬಿಡ್ತು. ಇವತ್ತು ಬೆಳಗ್ಗೆಯಿಂದ ಅಷ್ಟು ಮಳೆ ಇಲ್ಲ ಅಂತ ಇದ್ದೀವಿ, ಫುಲ್ಲು ಸಾಯಂಕಾಲ ಸ್ಟಾರ್ಟ್ ಆಗಿಬಿಡ್ತು ನೋಡಿ. ಇವಷ್ಟು ಪಾತ್ರೆ ತೊಳ್ಕೊಂಡು ಹೋಗ್ಬೇಕಾದ್ರೆ ಇನ್ನು ಸಾಕಾಗುತ್ತೆ ನೀರು ನೋಡಿ ಯಾವ ಥರ ಬೀಳ್ತಾ ಇದೆ. ಇವತ್ತು ಪಾತ್ರೆ ತೊಳ್ಕೊಂಡು ಹೋಗ್ಬಿಡ್ತೇನೆ ಫ್ರೆಂಡ್ಸ. ಇಲ್ಲಿ ರಾತ್ರಿಗೆ ಒಂದಿಷ್ಟು ಅನ್ನ ಕೂಡ ಇದೆ. ಕೇಕ್ ನೋಡಿ ರೆಡಿಯಾಗಿದೆ. ಆರ್ಲಿಕ್ಕೆ ಬಿಟ್ಟಿದ್ದೀನಿ, ಒಂದು ಗಂಟೆ ಆರಲಿ, ಇದು ಚೆನ್ನಾಗಿ ಆರಬೇಕು. ಆರಿದ ನಂತರ ತೆಗೆದು ತೋರಿಸ್ತೇನೆ ಹೇಗೆ ಬಂದಿದೆ ಮ್ಯಾಂಗೋ ಕೇಕ್ ಅಂಥೇಳಿ. ನಮ್ಮ ಶ್ರೇಯವಣಿಗೆ ಹುಷಾರಿಲ್ಲ, ಹುಷಾರಿಲ್ಲದಕ್ಕೋಸ್ಕರ ಅವಳು ಬಿಸಿ ನೀರು ಕಾಯಿಸಿ ಬಾಟ್ಲಿಗೆ ಹಾಕ್ತಾ ಇದ್ದಾಳೆ. ಸುಡ್ತಾ ಇದೆ ಬಾಟಲ್ ನೋಡಿ, ಇವಳು ಬಾಟ್ಲಿಗೆ ಹಾಕೋತಾ ಇದ್ದಾಳೆ. ಮಳೆ ಅಂತೂ ಬರ್ತಾನೆ ಇದೆ. ಈಗ ದೀಪ ಹಚ್ತೇನೆ. ಕೈಕಾಲು ಮುತ್ತಿ ತೊಗೊಂಬಂದು ಹಚ್ಚ ಕೈಕಾಲು ಮುತ್ತಿ ಎಲ್ಲ ತೊಗೊಂಬಂದಿದ್ದೀನಿ ಈಗ. ಈಗ ಹೊರಗಡೆ ಅಂತೂ ಫುಲ್ ಮಳೆ ಬರ್ತಾಯಿದೆ, ಜೋರು ಮಳೆ ಸ್ಟಾರ್ಟ್ ಆಗಿದೆ ಈಗ ನೋಡಿ, ಕಾಣ್ತಿರ್ಬೋದು ಫುಲ್ ಮಳೆ. ಯಾವ ಥರ ಮಳೆ ಅಂದರೆ ಫ್ರೆಂಡ್ಸ್, ನಾನು ಕೂಡ ಇವತ್ತು ಹೊರಗಡೆ ಹೋಗಿದ್ದೆ, ಲಾಗ್ ಮಾಡಲಿಕ್ಕೆ ಆಗಲಿಲ್ಲ. ಎಷ್ಟಾಗುತ್ತೋ ಅಷ್ಟನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ ಇವತ್ತು. ಜಾಸ್ತಿ ಏನು ಮಾಡ್ಲಿಕ್ಕೆ ಆಗಲಿಲ್ಲ ನಾವು, ಯಾಕಂದರೆ ಹೊರಗಡೆ ಸ್ವಲ್ಪ ಕೆಲಸ ಇರೋದ್ರಿಂದ ಹೋಗಿದ್ದೆ. ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಎಲ್ಲೋ ಕಲರ್ ಹೂವು ಆಗಿದಾವೆ. ಹರಿಬೇಕು ಬರೋ ಶುಕ್ರವಾರ ಅಂತ ಹೊಯ್ಕೋತೀನಿ, ದೇವ್ರಿಗೆ ಹಾಕಲ್ಲ ಫ್ರೆಂಡ್ಸ್. ಅಲ್ಲಿ ದಾರಿ ಮೇಲೆ ನಾವು ಹೋಗಲ್ಲೇ ಆಗಿದ್ದಾವೆ, ಕಾಣ್ತಿರ್ಬೋದು ನಿಮಗೂ ಕೂಡ. ಈಗ ನಮಗೆ ಇಲ್ಲಿ ನೀರೆಲ್ಲ ಬೀಳ್ತಾ ಇದೆ ಫುಲ್ಲು, ಕಾಣ್ತಿರ್ಬೋದು. ಯಜಮಾನ್ರು ಬರೋರಿಗೆ ಏನು ಮಾಡೋದಕ್ಕೆ ಬರಲ್ಲ ನಮಗೆ. ಈಗ ಬುಟ್ಟಿ ಸಹ ಇಟ್ಟಿದ್ದೇನೆ, ಅಲ್ಲಿಂದ ನೀರು ಬರ್ತಾ ಇದೆ ಫುಲ್ಲು, ಅಲ್ಲಿಂದ ನೀರು ಒಳಗೆ ಬರ್ತಾ ಇದೆ ಇಲ್ಲಿಗ. ನಾವು ಕೂಡ ಏನೂ ಕಟ್ಟಿಲ್ಲ ಇಲ್ಲಿ. ಈಗ ಎರಡು ದಿನದಿಂದ ಅಷ್ಟೊಂದು ಮಳೆ ಇರಲಿಲ್ಲಲ್ಲ, ಏನೂ ಕಟ್ಟಲಿಲ್ಲ. ಅಲ್ಲಿ ಫುಲ್ ಈಗ ನೀರು ಬರಲಿಕ್ಕೆ ಸ್ಟಾರ್ಟ್ ಆಗಿದೆ. ಅದಕ್ಕೆ ಈಗ ಫ್ರೆಂಡ್ಸ್ ಈಗ ದೇವ್ರಿಗಷ್ಟು ದೀಪ ಹಚ್ಬಿಡ್ತೇನೆ, ಟೈಮ್ ಆಗಿದೆ ಆಲ್ರೆಡಿ.
ಏನಮ್ಮ ಮಾಡ್ತಿದ್ದೆ?
ಹಾಂ, ಕೇಕ್ ಕೇಕ್ ರೆಡಿ ಆಯಿತು ನೋಡು. ಕೇಕ್ ಹೇಗೆ ಬಂದಿದೆ, ಎಷ್ಟು ಚೆನ್ನಾಗಿ ಬಂದಿದೆ ಶ್ರೇಯ. ಕೇಕ್ ಮಸ್ತಾಗಿದೆ ಫ್ರೆಂಡ್ಸ್, ಮ್ಯಾಂಗೋ ಕೇಕು ಸೂಪರಾಗಿದೆ ನೋಡಿ. ನಂಗಂತೂ ತುಂಬಾ ಇಷ್ಟ ಆಯಿತು. ನೀವು ಮನೆಯಲ್ಲಿ ಒಂದು ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಾಪಸ್ ಮತ್ತೆ ಅದರೊಳಗಡೆನೆ ಹಾಕಿದೆ ಶ್ರೇಯ. ಫುಲ್ ಕೇಕ್ ಕಾಣಿಸುತ್ತಾ ನಿಮಗೆ? ಚಾಕು ತೊಗೊಂಡಿದ್ದೀನಿ ಕೈಗೆ. ಹೇಗಿದೆ ಕಮೆಂಟ್ ಮಾಡಿ ಫ್ರೆಂಡ್ಸ್, ಹೇಗೆ ಬಂದಿದೆ ಕೇಕ್.
ಹ್ಞೂ.
ಮಾತ್ರ ಸಖತ್ತಾಗಿ ಬಂದಿದೆ, ಮಸ್ತಾಗಿದೆ ಕೇಕು. ಸಿಕ್ಕಾಪಟ್ಟೆ ಮಳೆ ಇದೆ ನೋಡಿ. ಬಾಳೆ ಗಿಡ ಹೇಗೆ ಅಳಗಾಡ್ತಾ ಇದ್ದಾವೆ, ಹೆದರಿಕೆ ಆಕೈತೆ ನೋಡ್ಲಿಕ್ಕೆ ಶ್ರೇಯಮ್ಮ. ಇಲ್ಲಿ ಕಟ್ ಮಾಡಿ ಮತ್ತೆ ಅದರೊಳಗಡೆನೆ ಹಾಕಿದೆ ಫ್ರೆಂಡ್ಸ್. ಈಗ ಶ್ರೇಯಮ್ಮ ತಿಂತಾಳ ನೋಡೋನು. ನೋಡಿ ಮಸ್ತಾಗಿದೆ ಫ್ರೆಂಡ್ಸ್. ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಇಲ್ಲಿ ಹಣ್ಣು ಇದೆ, ಎಲ್ಲ ಅಡುಗೆ ಅಂತೂ ಇದೆ. ಅಡುಗೆ ಏನು ಮಾಡಲ್ಲ ಇವತ್ತು, ಯಾಕೆ ಅಂತಂದರೆ ಫ್ರಿಜ್ ಮೇಲೆ ಹೇರಿದೆ. ಇವಾಗ ಕ್ಲೀನ್ ಮಾಡುವಾಗ ಯಜಮಾನ್ರು ಬಂದರೆ ಸರಿಯಾಗಿ ಬೈಸ್ಕೊ. ಏನು ಅಡುಗೆ ಮಾಡಲ್ಲ ಫ್ರೆಂಡ್ಸ್. ಅನ್ನ ಇದೆ, ಸಾಂಬಾರು ಇದೆ, ಒಂದು ನಾಲ್ಕು ಚಪಾತಿ ಕೂಡ ಅದಾವೆ ಇವತ್ತು. ಏನು ಅಡುಗೆ ಮಾಡಲ್ಲ. ಶ್ರೇಯಮ್ಮ ಇಲ್ಲಿ ಕೂತಿದ್ದಾಳೆ, ಇಲ್ಲಿ ಕಾಣ್ತಿರ್ಬೋದು. ನಿನ್ನೆ ಇನ್ನೂ ಕರ್ಚಿಕಾಯಿ ಇದಾವೆ ನೋಡಿ ನಮ್ಗೆ. ಇನ್ನು ಇನ್ನು ಮೂರು ಕರ್ಚಿಕಾಯಿ ಇದಾವೆ, ಮಧ್ಯ ರಾತ್ರಿ ಊಟಕ್ಕೆ ಹಾಕವು. ಚಪಾತಿ ಕೂಡ ಅದಾವು. ಮತ್ತು ಹಾಗೆ ಇಲ್ಲಿ ಕೇಕ್ ಕೂಡ ರೆಡಿ ಇದೆ. ಬಂದರೆ ಯಜಮಾನ್ರು ತಿಂತಾರೆ ಫ್ರೆಂಡ್ಸ. ಇವರು ಇಲ್ಲಿ ಕೂತಿದ್ದಾರೆ. ಮಳೆ ಇಲ್ಲಿ ಒಂದು ಮಾವಿನ ಹಣ್ಣಿದೆ. ಈ ಮಾವಿನ ಹಣ್ಣಿಂದನೀಗ ಮಾವಿನ ಹಣ್ಣು ಕೇಕ್ ಮಾಡ್ತಾ ಇದ್ದೀನಿ ನಾನು ಇವತ್ತು. ನೋಡಿ, ಮಾವಿನ ಹಣ್ಣು ಈ ಥರ ನಾವು ಕಟ್ ಮಾಡ್ಕೋಬೇಕು. ಇದನ್ನೆಲ್ಲ ಈಗ ಒಳಗಡೆ ಇದು ತಕ್ಕೊಂಡು ಪೀಸ್ಗಳನ್ನಾಗಿ ಮಾಡ್ಕೋತೇನೆ. ನೋಡಿ, ಇಲ್ಲಿ ನಾನು ಮ್ಯಾಂಗೋನ ಕಟ್ ಮಾಡಿ ಇಟ್ಟಿದ್ದೆ. ಒಂದು ಕಪ್ಪು ಮ್ಯಾಂಗೋನ ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೀನಿ. ಹಾಗೆ ಅರ್ಧ ಕಪ್ಪು ಅಥವಾ ಮುಕ್ಕಾಲು ಕಪ್ಪು ಸಕ್ಕರೆನ ಹಾಕ್ತಾ ಇದ್ದೀನಿ. ಇದನ್ನೆರಡು ನಾನೀಗ ಮಿಕ್ಸಿಯಲ್ಲಿ ರುಬ್ತೇನೆ. ನೋಡಿ, ಎಷ್ಟು ನುಣ್ಣಗೆ ರುಬ್ಬಿದ್ದೇನೆ. ಇದನ್ನು ಒಂದು ಟ್ರಾನ್ಸ್ಫರ್ ಮಾಡ್ಕೋತೇನೆ ಇದಕ್ಕೆ ಎಲ್ಲವನ್ನು. ಈಗ ನೋಡಿ, ಇದಕ್ಕೆ ಎಲ್ಲ ಈಗ ಹಾಕೊಂಡ್ಬಿಡ್ತೇನೆ. ನೋಡಿ, ಕಾಲು ಕಪ್ಪು ಆಯಿಲ್ ಹಾಕ್ತಾಯಿದ್ದೀನಿ, ಎಣ್ಣೆ ಹಾಕ್ತಾಯಿದ್ದೀನಿ. ನೋಡಿ, ಅರ್ಧ ಟೀ ಸ್ಪೂನಷ್ಟು ವೆನಿಲಾನ ಹಾಕ್ತಾಯಿದ್ದೀನಿ ನಾನು, ಒಂದು ಅರ್ಧ ಟೀ ಸ್ಪೂನಷ್ಟು. ಇದನ್ನೀಗ ಚೆನ್ನಾಗಿ ನಾವು ಹೊಂದ್ಕೊಳ್ಳೋ ರೀತಿ ಮಿಕ್ಸ್ ಮಾಡ್ಕೋಬೇಕು ಇದರೊಟ್ಟಿಗೆ. ಈಗ ನೋಡಿ, ಇಷ್ಟು ಎಲ್ಲ ಹೊಂದಿದೆ. ಈಗ ಇದಕ್ಕೆ ಮೈದಾ ಹಿಟ್ಟು ಹಾಕ್ತೇನೆ. ನೋಡಿ, ಇಲ್ಲಿ ಒಂದು ಸ್ಟ್ರೈನರ್ ತೊಗೊಂಡಿದ್ದೇನೆ, ಅದಕ್ಕೆ ಒಂದು ಕಪ್ಪು ಮೈದಾ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ನೋಡಿ, ಮತ್ತು ಕಾಲು ಕಪ್ ಹಾಕ್ತಾಯಿದ್ದೀನಿ. ಒಟ್ಟಿಗೆ ಒಂದು ಕಾಲು ಕಪ್ನಷ್ಟು ಮೈದಾ ಹಿಟ್ಟನ್ನು ಸೇರಿಸಿದೆ. ನೋಡಿ, ಇದೇ ಮೈದಾ ಹಿಟ್ಟಿಗೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಬೇಕಿಂಗ್ ಪೌಡರನ್ನು ಸೇರಿಸ್ತಾ ಇದ್ದೀನಿ. ನೋಡಿ, ಒಂದು ಕಾಲು ಟೀ ಸ್ಪೂನಷ್ಟು ಅಡುಗೆ ಸೋಡಾನ ಹಾಕ್ತಾ ಇದ್ದೀನಿ. ಇದನ್ನೆಲ್ಲ ನಾನೀಗ ಗಾಳಸ್ಕೊತೀನಿ.
ಯಾವಾಗಲೂ ಕೇಕ್ ಮಾಡಬೇಕಾದ್ರೆ ನಾವು ಹಿಟ್ಟನ್ನು ಗಾಳಿಸ್ಕೋಬೇಕು, ಅದು ಗಂಟು ಗಂಟು ಆಗಲ್ಲ ನಮಗೆ. ಇದು ಏನಾದರೂ ಗಂಟಿದ್ರೆ ಈ ಥರ ಮಾಡ್ಕೊಳ್ಳಿ. ನೋಡಿ, ಈಗ ಇದನ್ನೆಲ್ಲ ನಾನೀಗ ಮಿಕ್ಸ್ ಮಾಡ್ಕೋತೀನಿ. ಈ ಥರ ಎಲ್ಲ ಹೊಂದೋ ರೀತಿ ನಾವು ಮಿಕ್ಸ್ ಮಾಡಬೇಕಾಗತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಮಿಕ್ಸ್ ಆದಮೇಲೆ ಇದಕ್ಕೆ ಒಂದು ಕಾಲು ಕಪ್ಪು ಹಾಲನ್ನು ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಈಗ ಹಾಲು ಹಾಕಿದ ಮೇಲೆ ಒಂದು ಸತಿ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಎಲ್ಲವನ್ನು. ನೋಡಿ, ಇಲ್ಲಿ ಈ ಥರ ಈಗ ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೇನೆ ನಾನೀಗ. ಇದನ್ನು ಸೈಡ್ ಎತ್ತಿಟ್ಕೋತೇನೆ. ನೋಡಿ, ಇಲ್ಲೊಂದು ಕೇಕ್ ಟಿನ್ ತೊಗೊಂಡಿದ್ದೇನೆ ನಾನು. ಅದಕ್ಕೆ ತಳಕ್ಕೆ ಸ್ವಲ್ಪ ಎಣ್ಣೆ ಹಚ್ಚಿಬಿಟ್ಟು ಬಟರ್ ಪೇಪರನ್ನು ಕಟ್ ಮಾಡಿ ಹಾಕ್ತಾಯಿದ್ದೀನಿ ಒಳಗಡೆ. ನೋಡಿ, ಇಲ್ಲಿ ಏನು ನಾನು ಬ್ಯಾಟ್ರನ್ ಕೇಕಿನ ರೆಡಿ ಮಾಡಿ ಇಟ್ಕೊಂಡಿನಿ, ಅದಕ್ಕೆ ಒಂದಿಷ್ಟು ಎರಡು ಕಲರ್ದು ಟೂಟಿ ಫ್ರೂಟಿನ ಹಾಕ್ತಾಯಿದ್ದೀನಿ ನೋಡಿ ನಾನಿಲ್ಲಿ. ಮತ್ತು ಗ್ರೀನು ಮತ್ತು ರೆಡ್ಡು. ಎಲ್ಲೋ ಹಾಕಿದರೆ ಇದರಲ್ಲಿ ಕಾಣಲ್ಲ ಅಂಥೇಳಿ ನಾನಿಲ್ಲಿ ಗ್ರೀನು ಮತ್ತು ರೆಡ್ಡು ಎರಡೇ ಕಲರ್ ಹಾಕ್ತಾಯಿದ್ದೀನಿ. ನಿಮಗಿದ್ರೆ ನೀವು ಬೇಕಾದರೆ ಜಾಸ್ತಿ ಕೂಡ ಹಾಕ್ಕೋಬೋದು. ನಾನು ಇಲ್ಲೇನೆ ಕೇಕ್ ಕೇಕ್ ಟಿನ್ನನ್ನು ರೆಡಿ ಮಾಡಿಟ್ಟಿದ್ನಲ್ಲ, ಅದಕ್ಕೆ ಬ್ಯಾಟ್ರನ್ನು ಹಾಕ್ಕೊಂಡ್ಬಿಡ್ತೀನಿ ಎಲ್ಲ. ಇದಕ್ಕೆ ಅರ್ಧಕ್ಕಿಂತ ದೊಡ್ಡದಿರಬೇಕು. ನಾವು ಕೇಕ್ ರೆಡಿ ಬ್ಯಾಟ್ರನ್ನ ಎಷ್ಟು ಮಾಡಿದ್ದೀವಲ್ಲ ಅದಕ್ಕಿಂತ ಜಾಸ್ತಿ ದೊಡ್ಡದಿರಬೇಕು ಇದು. ಫ್ರೆಂಡ್ಸ, ನೋಡಿ ಇಲ್ಲಿ ಬ್ಯಾಟ್ರನ್ ಹಾಕಿದ ಮೇಲೆ ನಾನು ಮೇಲ್ಗಡೆಯಿಂದನೂ ಸ್ವಲ್ಪ ಚೆಂದ ಕಾಣಲಿ ಅಂಥೇಳಿ ಮತ್ತೆ ಎರಡು ಕಲರ್ದು ಟೂಟಿ ಫ್ರೂಟಿನ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಕಾಣುತ್ತೆ ಈ ಥರ ಹಾಕಿದರೆ. ನೋಡಿ, ಅಲ್ಲಿ ಕೇಕ್ ಬ್ಯಾಟ್ರನ್ ರೆಡಿ ಆಗಿದೆ ಫ್ರೆಂಡ್ಸ. ಇಲ್ಲಿ ಒಂದು ಹತ್ತು ನಿಮಿಷ ಪ್ರೀ ಹಿಟ್ಟನ್ನು ಮಾಡಿದ್ದೆ ಹೈ ಫ್ಲೇಮಲ್ಲಿ. ಈಗ ಗ್ಯಾಸನ್ನು ಲೋ ಮಾಡಿಕೊಂಡು ಒಂದು ಸ್ಟ್ಯಾಂಡ್ ಇಟ್ಟಿದ್ದೇನೆ, ಅದು ಕೂಡ ಕಾದಿದೆ. ಈಗ ಕೇಕ್ ಟಿನ್ನನ್ನು ಇದರೊಳಗಡೆ ಇಡ್ತೇನೆ. ಏನೂ ಇಲ್ಲ ಅಂದರೆ ಒಂದು ಇಪ್ಪತ್ತೈದರಿಂದ ಮೂವತ್ತು ನಿಮಿಷ. ನಾನು ಚಿಕ್ಕ ಕೇಕ್ ಮಾಡೋದ್ರಿಂದ ಇಷ್ಟೇ ಸಾಕು ಟೈಮಿಂಗ್ಸ್ ಇದಕ್ಕೆ. ಈಗ ಇದಕ್ಕೆ ನಾನಿಲ್ಲಿ ಒಳಗಡೆ ರಬ್ಬರ್ ಹಾಕಿಲ್ಲ ಮತ್ತು ಮೇಲ್ಗಡೆ ವಿಜಿಲ್ ಕೂಡ ಹಾಕಿಲ್ಲ. ಹಾಗೆ ನಾನು ಇದನ್ನು ಮುಚ್ಚಳ ಮುಚ್ಚಿ ಈಗ ಇಪ್ಪತ್ತೈದರಿಂದ ಮೂವತ್ತು ನಿಮಿಷ ಸ್ಲೋ ಉರಿಯಲ್ಲಿ ಬಿಟ್ಬಿಡ್ತೇನೆ. ನೋಡಿ, ಈಗ ಇಪ್ಪತ್ತೈದರಿಂದ ಮೂವತ್ತು ನಿಮಿಷ ಆಗಿದೆ. ನೋಡಿ, ಕೇಕ್ ಎಷ್ಟು ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ಈಗ ಇದು ಬೆಂದಿದೆ ಇಲ್ಲ ಅಂಥೇಳಿ ಚಾಕು ಹಾಕಿ ನೋಡ್ತೇನೆ ನಾನು. ನೋಡಿ, ಈ ಥರ ಹತ್ತಲ್ಲ ಬರಬೇಕು ನೀಟಾಗಿ. ಎರಡು ಸೈಡು ಚೆನ್ನಾಗಿ ಬಂದಿದೆ. ಇದನ್ನೀಗ ತಕ್ಕೊಂಡ್ಬಿಡ್ತೇನೆ ನಾನು.
ಇದರಿಂದ ನೋಡಿ ಇಲ್ಲಿ ಹೊರಗಡೆ ಎತ್ತಿ ಇಟ್ಕೊಂಡ್ಬಿಡ್ತೇನೆ. ಆರಬೇಕಿದೀಗ ಚೆನ್ನಾಗಿ. ನೋಡಿ, ಒಂದು ಗಂಟೆ ಇದು ಆರಲಿ. ಆರಿದ ಮೇಲೆ ನಿಮಗೆ ತೋರಿಸ್ತೇನೆ ನಾನು. ನೋಡಿ, ಕೇಕು ಈಗ ಆರಿದೆ ಫ್ರೆಂಡ್ಸ. ಇದನ್ನು ಈಗ ತಕ್ಕೋತೇನೆ ನಾನು ಒಂದು ಪ್ಲೇಟಿಗೆ. ಈ ಥರ ಮಾಡ್ಕೊಂಡ್ಬಿಡ್ತೇನೆ. ಇದು ನಾವು ಪೇಪರ್ ಹಾಕಿರೋದ್ರಿಂದ ಈಜಿ. ನೋಡಿ, ಈ ಥರ ಟ್ಯಾಪ್ ಮಾಡಿದರೆ ಆಯ್ತು. ನೋಡಿ, ಕೆಳಗಡೆ ನಾವು ಪೇಪರ್ ಹಾಕಿರೋದ್ರಿಂದ ಏನೂ ಅಂಟಿಲ್ಲ, ಮತ್ತು ಈ ಎಷ್ಟು ಈಸಿಯಾಗಿ ಕೂಡ ಬಂತು ನೋಡಿ. ಈಗ ಇದೆಲ್ಲ ಪೇಪರನ್ನು ತೆಗೆದುಬಿಡ್ತೇನೆ. ನೋಡಿ, ನಾವು ಇಷ್ಟಕ್ಕೆ ಬೇಕ್ರಿಯಲ್ಲಿ ಹೋಗಿ ಎಷ್ಟೊಂದು ತರ್ತೀವಿ ಫ್ರೆಂಡ್ಸ. ನೋಡಿ, ಈಗ ಕೇಕು ಯಾವ ಥರ ಬಂದಿದೆ, ಎಷ್ಟು ಚೆನ್ನಾಗಿದೆ ಅಲ್ಲ, ಮಸ್ತಾಗಿದೆ. ಈಗ ಇದನ್ನು ಕಟ್ ಮಾಡಿ ಕೂಡ ನಿಮಗೆ ತೋರಿಸ್ತೇನೆ. ನೋಡಿ, ಕೇಕನ್ನೀಗ ನಾನು ನೀಟಾಗಿ ಕಟ್ ಮಾಡ್ತಾಯಿದ್ದೀನಿ ನೋಡಿ. ನೋಡಿ, ಎಷ್ಟು ಚೆನ್ನಾಗಿ ಕಟ್ ಆಗ್ತಾ ಇದೆಯಲ್ಲ ನೋಡಿ. ಈಗ ಮಿಡ್ಲಲ್ಲಿ ಕಟ್ ಮಾಡಿದ್ದೀನಿ ಕೇಕ್. ನೋಡಿ, ಎಷ್ಟು ಚೆನ್ನಾಗಿ ಸ್ಪಂಜಾಗಿ ಬಂದಿದೆ ಅಲ್ಲ. ನೀವು ಒಮ್ಮೆ ಈ ಥರ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಅಂತೂ ಫುಲ್ ಸಾಯಂಕಾಲ ಆರು ಗಂಟೆಗೆ ಏನು ಸ್ಟಾರ್ಟ್ ಆಗೈತಿ, ಮಳೆ ಬಿಟ್ಟೇ ಇಲ್ಲ ನೋಡಿ. ನೀರು ಹರಿತಾ ಇದೆ ನಮ್ಮ ಮನೆ ಮುಂದೆ. ಶ್ರೇಯಮ್ಮ, ಯಪ್ಪ ಶ್ರೇಯ ಬಾಯ್ಲಿ, ನೀರು ತುಂಬೈತಿ ಬಾ ಚಲೋನು. ಬುಟ್ಟಿ ಫುಲ್ ತುಂಬಿದೆ ನೋಡೋದು ನೋಡಿ ಫ್ರೆಂಡ್ಸ್. ಅಯ್ಯಯ್ಯೋ, ಎರಡು ದಿನ ಬಿಸಿಲು ಬಿದ್ದಿದೆ ಅಂತ ಅನ್ಕೊಂಡಿದ್ವಿ, ಇವತ್ತು ಫುಲ್ ಮಳೆ ನೋಡಿ. ಬುಟ್ಟಿ ತುಂಬಿ ನೀರು ಹೊಂಟೈತೆ ಫ್ರೆಂಡ್ಸ್. ಆ ಬುಟ್ಟಿ ತೆಗೆದ ನೀರು ಚೆಲ್ತೇನೆ ಮೊದ್ಲಿಗೆ. ನೋಡು ಎಷ್ಟು ನೀರು ತುಂಬೈತೆ ಎಲ್ಲ. ಫುಲ್ ಎಲ್ಲ ಚಂಡೆ ಐತಿ. ಮೊದಲೇ ಮಳೆ, ಅದ್ರಲ್ಲಿ ಬಟ್ಟೆ ಆರಲ್ಲ ನಮ್ಮದು ನೋಡಿ. ಈಗ ಫ್ರೆಂಡ್ಸ, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೊಸರು ಯಾರಾದರೂ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಈಗ ಫ್ಯಾನ್ ಹಾಕಿ ಆರಿಸ್ಬೇಕು ಬಟ್ಟೆ, ನೀರು ಬಿತ್ತು ಮಳೆ ನೀರು ಫುಲ್. ಈಗ ಇವತ್ತಿಂದ ಕೇಕ್ ರೆಸಿಪಿ ಬರುತ್ತೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ.